ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಮ್ಮ ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇಂದು ಹೋಗ್ತಾ ಇರೋದು ಬೆಂಗಳೂರಿನಲ್ಲಿ ಇರುವಂತಹ ಪ್ರಸಿದ್ಧ ಅಲ್ಲ, ಸುಪ್ರಸಿದ್ಧವಾದಂತಹ ಬಂಡೆ ಮಹಾಕಾಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಯಾರಿಗೆಲ್ಲ ತಿಳಿದಿಲ್ಲ ಈ ದೇವಸ್ ಈ ಅಮ್ಮನ ದೇವಸ್ಥಾನಕ್ಕೆ ಈ ಜಿಲ್ಲೆಗಳಿಂದ, ರಾಜ್ಯಗಳಿಂದ, ಹೊರ ರಾಜ್ಯಗಳಿಂದ ರಾಜಕಾರಣಿಗಳು, ನಟ ನಟಿಯರು, ತುಂಬ ವ್ಯಕ್ತಿ ಗಣ್ಯ ವ್ಯಕ್ತಿಗಳೆಲ್ಲ ಬರುತ್ತಾರೆ. ಎಲ್ಲರಿಗೂ ಕೂಡ ತಾವು ಹೊಂದಿಕೊಳ್ಳುವ ಕೆಲಸ ಸಕ್ಸಸ್ ಆಗುತ್ತದೆ. ಬಂಡೆ ಮಹಾಕಾಳಿ ಎಂದರೆ ಬಂಡೆಯಲ್ಲಿ ಉದ್ಭವವಾದ ತಾಯಿ. ಆದ್ದರಿಂದ ಈ ತಾಯಿಯನ್ನು ಬಂಡೆ ಮಹಾಕಾಳಿ ಎಂದು ಹೆಸರು ಬಂತು ಅಂತಲೇ ಹೇಳಬಹುದು. ಈ ಅಮ್ಮನ ಗುಡಿಯನ್ನು, ಅಮ್ಮನ ಒಂದು ವಿಗ್ರಹವನ್ನು ಗುರುತಿಸಿ ಕೆಂಪೇಗೌಡರವರು ಆವಾಗ ಒಂದು ಚಿಕ್ಕ ಗುಡಿಯನ್ನು ಸ್ಥಾಪಿಸಿರುತ್ತಾರೆ. ಅಮ್ಮನವರ ದೇವಸ್ಥಾನದಲ್ಲಿ ತಡೆ ಒಡೆಯುವುದು, ಪೂಜೆ ಪುನಸ್ಕಾರಗಳು ಹಾಗೂ ಅಭಿಷೇಕದ ತೀರ್ಥವನ್ನು ಹಾಕುವುದು, ಹಾಗೆ ತ್ರಿಶೂಲಕ್ಕೆ ನಿಂಬೆಹಣ್ಣು ಚುಚ್ಚುವುದು ಹಾಗೂ ಕರ್ಪೂರವನ್ನು ಹಚ್ಚುವುದರ ಮಹತ್ವವೇನು, ಇದೆಲ್ಲ ಮಾಡುವುದರಿಂದ ನಮಗೆ ಯಾವ ಫಲ ಸಿಗುತ್ತದೆ, ಯಾವುದರಿಂದ ಯಾ ಹೇಗೆ ಒಳ್ಳೆಯದಾಗುತ್ತದೆ ಎಂದು ತಿಳಿಯೋಣ ಬನ್ನಿ. ಇಲ್ಲಿ ಹಾಗೆ ಅಮ್ಮನ ದೇವಸ್ಥಾನದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ದಿನಗಳಲ್ಲಂತೂ ಆ ಅಲಂಕಾರವನ್ನು ಕಣ್ತುಂಬಿಕೊಳ್ಳಲು ಎರಡು ಕಣ್ಣು ಸಾಲದು. ಹಾಗೆ ಅಲಂಕಾರವನ್ನು ಮಾಡುತ್ತಾರೆ. ಪೂಜೆ ಪುನಸ್ಕಾರಗಳಂತೂ ತುಂಬ ಒಳ್ಳೆ ಚೆನ್ನಾಗಿ ನಡೆಯುತ್ತದೆ ಅಂತಲೇ ಹೇಳಬಹುದು. ಅಲ್ಲಿ ಯಾವ್ಯಾವ ದೇವರು ಇದೆಯಪ್ಪ ಅಂತ ಹೇಳಿದ್ರೆ, ಅಮ್ಮ ತಾಯಿ ಕಾಟೇರಮ್ಮ ಇದ್ದಾರೆ, ತ್ರಿಶಕ್ತಿ ಅಂತಲೇ ಹೇಳ್ತಾರೆ ಕಾಟೇರಮ್ಮ, ಹಾಗೂ ಮುನೀಶ್ವರ ಸ್ವಾಮಿ, ಕರಿಮಾರಮ್ಮ, ನಾಡ್ಮಾರಮ್ಮ, ಸಾಯಿಬಾಬಾ, ಗಣೇಶನ ಗುಡಿ, ಇದೆಲ್ಲ ದೇವಸ್ಥಾನಗಳಿದ್ದು ತುಂಬ ಒಂದು ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ ಅಂತಲೇ ಹೇಳಬಹುದು. ಮೊದಲು ಈ ದೇವಸ್ಥಾನಕ್ಕೆ ಹೋದರೆ ನಾವು ಏನು ಮಾಡಬೇಕೆಂದು ತಿಳಿಯೋಣ ಬನ್ನಿ. ಮೊದಲು ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಕೈಕಾಲು ತೊಳೆದುಕೊಂಡು ಒಳಗೆ ಹೋಗಬೇಕು. ನಂತರ ಅಲ್ಲಿ ತಡೆ ಸಾಮಾನು ಸಿಗುತ್ತದೆ. ತಡೆ ಸಾಮಾನನ್ನ ದುಡ್ಡು ಕೊಟ್ಟು ಅಲ್ಲೇ ತಗೋಬೇಕು ನಾವು. ಆ ತಡೆ ಸಾಮಾನನ್ನು ತೆಗೆದುಕೊಂಡು ಹೋದರೆ ದೇವಸ್ಥಾನದಲ್ಲಿ ಮಂತ್ರಿಸ್ಕೊಡ್ತಾರೆ. ಅದನ್ನು ತಗೊಂಡೋಗಿ ನಾವು ಐದು ನಿಂಬೆಹಣ್ಣು, ಒಂದು ಕುಡಿಕೆ, ಒಂದು ವಿಭೂತಿ ಗಡ್ಡಿ ಎಲ್ಲನೂ ಕೂಡ ಕೊಟ್ಟು, ಒಂದು ಮೊಟ್ಟೆ ಕೊಟ್ಟಿರ್ತಾರೆ, ಒಂದು ತೆಂಗಿನಕಾಯಿ, ಇದೆಲ್ಲನೂ ತೊಗೊಂಡೋಗಿ ನಾವು ತಡೆಯನ್ನು ಹೊಡೆಸುವುದರಿಂದ ಏನಾಗುತ್ತದೆ ಅಂದರೆ, ನಮ್ಮಲ್ಲಿರುವ ಕೆಟ್ಟ ಶಕ್ತಿಗಳು, ಒಂದು ಕೆಟ್ಟ ಯಾರಾದ್ರು ಮಾಟ ಮಂತ್ರ, ಕಣ್ದೃಷ್ಟಿ, ಅನಾರೋಗ್ಯ, ಏನೇ ಸಮಸ್ಯೆ ಇದ್ದರೂ ಕೂಡ, ನಮ್ಮ ಮನೇಲಿ ಏನಾದರೂ ಒಂದು ಕೆಟ್ಟ ದೃಷ್ಟಿ ಇದ್ದರೂ ಕೂಡ ಆ ತಡೆಯನ್ನು ನಮಗೆ ನಿವಾಳಿಸಿ ತೆಗೆಯುವುದರಿಂದ ನಮಗೆ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತಾರೆ. ಅದ್ರ ಜೊತೆಗೆ ಕೋಳಿ ತಡೆ, ಇನ್ನೊಂದು ಎರಡು ಮೂರು ಥರ ತಡೆನೂ ಕೂಡ ತೆಗಿತಾರೆ. ಅಲ್ಲಿ ವಿಚಾರಿಸಿ ತೆಗ್ಸೋದ್ರಿಂದಲೇ ಒಂದು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು.
ತಡೆಯನ್ನು ತೆಗೆಸಿ ನಾವು ಮತ್ತೆ ಕೈಕಾಲನ್ನು ತೊಳೆದು ದರ್ಶನಕ್ಕೆ ಹೋಗ್ಬೇಕಾಗತ್ತೆ. ಸರ್ದಿ ಸಾಲಿನಲ್ಲಿ ನಿಂತು ದರ್ಶನಕ್ಕೆ ಹೋಗಿ ಅಮ್ಮನ ದರ್ಶನ ಮಾಡಿ, ಅದು ಅಭಿಷೇಕ ನಡೆಯುವ ಸಮಯದಲ್ಲಿ ಹೋದರಂತೂ ಅಲ್ಲಿ ಅಮ್ಮನ ಪಾದ ಹಿಡಿದುಕೊಂಡಿದ್ರೆ ಮೇಲ್ಗಡೆಯಿಂದ ಅಭಿಷೇಕದ ನೀರು, ಅಮ್ಮನ ಮೇಲಿಂದ ಅಭಿಷೇಕದ ನೀರು ಹಾಕ್ತಾರೆ. ಅದಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರಿಗಾದ್ರೂ ಅನಾರೋಗ್ಯ ಸಮಸ್ಯೆ ಇದ್ದರೆ, ಯಾರಿಗಾದ್ರು ಮದುವೆ ಫಿಕ್ಸ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಮತ್ತು ಮಕ್ಕಳಾಗಿಲ್ಲ ಅಂದರೆ, ಮತ್ತು ಯಾವುದೇ ಕೆಲಸಗಳು ಕೂಡ ಆಗ್ತಿಲ್ಲ ಅಂದರೆ ಖಂಡಿತ ನೀವು ಹೋಗಿ ಮೂರು ಸಲ ಅಭಿಷೇಕ ತೀರ್ಥ ಹಾಕ್ಸ್ಕೊಳ್ಳೋದ್ರಿಂದ ನೀವೇನೇನು ಅಂದ್ಕೊಂಡಿರ್ತೀರ, ನಿಮ್ಮ ಮನಸ್ಸಿನ ಆಸೆಗಳೆಲ್ಲ ಪೂರೈಸುತ್ತೆ ಅಂತಲೇ ಹೇಳಬಹುದು. ಅಲ್ಲಿಂದ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಹೊರಗಡೆ ಬಂದು ತ್ರಿಶೂಲ ಇರುತ್ತೆ ಅಮ್ಮನ ಎದುರುಗಡೆನೆ. ಆ ತ್ರಿಶೂಲಕ್ಕೆ ನಾವು ಮೂರು ನಿಂಬೆಹಣ್ಣನ್ನು ಚುಚ್ಚಿ ಕರ್ಪೂರವನ್ನು ಹಚ್ಚಿ ಬೆಳಗುವುದರಿಂದ, ನಿಂಬೆಹಣ್ಣು ಚುಚ್ಚುವುದರಿಂದ ಅದು ಹುಳಿ ಹೇಗೋಗುತ್ತೆ ಹಂಗೆ ನಮ್ಮ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಕರ್ಪೂರ ಹಚ್ಚೋದ್ರಿಂದ ಕರ್ಪೂರ ಹೇಗೆ ಕರಗುತ್ತೆ ಅದೇ ರೀತಿ ನಮ್ಮ ಕಷ್ಟಗಳು ಕೂಡ ಕರಗುತ್ತೆ ಅಂತಲೇ ಹೇಳ್ತಾರೆ. ಈ ದೇವಸ್ಥಾನಕ್ಕೆ ಬಂದವರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ನೀವು ಕೂಡ ಪ್ರಯತ್ನ ಮಾಡಿ. ಇನ್ನೂ ತುಂಬ ವಿಷಯಗಳಿದೆ ತಿಳಿಸಲು, ನಾನು ಮುಂದಿನ ವಿಡಿಯೋದಲ್ಲಿ ಖಂಡಿತ ಪ್ರಯತ್ನ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟು ಇದೇ ಥರ ವೀಡಿಯೋನ ನಾನು ತೊಗೊಬರ್ತೀನಿ. ಶ್ರೀ ಮಹಾ Bandemahakali ತಾಯಿ ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಮತ್ತೆ ವೀಡಿಯೋಸ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.